ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಮಧ್ಯಪ್ರಾಚ್ಯ ಯುದ್ಧರಂಗಕ್ಕೆ ಅಮೆರಿಕ ಎಂಟ್ರಿಯಾಗಿದೆ. ಇದರಿಂದ ಅಮೆರಿಕ ಮತ್ತು Iran ನಡುವೆ ದಶಕಗಳ ಕಾಲ ನಡೀತಾ ಇದ್ದ ಶೀತಲ ಸಮರ ಇದೀಗ ನೇರ ಸಂಘರ್ಷವಾಗಿ ಮಾರ್ಪಟ್ಟಿದೆ. ಭಾನುವಾರ ನಡೆದ ಅನಿರೀಕ್ಷಿತ ಘಟನೆಯಲ್ಲಿ ಅಮೆರಿಕ Iran ಮೇಲೆ ಬಾಂಬ್ ಮಳೆಗರೆದಿದೆ. ಇರಾನ್ನ ಅಣುಬಾಂಬ್ ಕನಸನ್ನ ಸಮಾಧಿ ಮಾಡಿದ್ದೇವೆ ಅಂತ ಅಮೆರಿಕ ಘೋಷಿಸಿಕೊಂಡಿದೆ. ಆದ್ರೆ ಇದು ನಿಜವಾ? ಅಲ್ಲ, ಇದು ಕಥೆಯ ಒಂದು ಭಾಗ ಅಷ್ಟೇ ಎನ್ನುವ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ತೆರೆಯ ಹಿಂದೆ ಹಲವು ಆಟಗಳು ನಡೆದಿವೆ. ಅದೇನು? Iran ತಯಾರಿಸಿದ್ದ ನೂರಾರು ಕೆಜಿ Uranium ಈಗ ಎಲ್ಲಿದೆ? ಬನ್ನಿ, ಈ ಅಸಲಿ ರಹಸ್ಯವನ್ನ ಇಂದು ಭೇದಿಸೋಣ. ಅದಕ್ಕೂ ಮೊದಲು ನಮ್ಮ Karnataka Matters ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಭಾನುವಾರ ಮುಂಜಾನೆ ಹೊತ್ತು ಇನ್ನೂ ಬೆಳಕು ಹರಿದಿರ್ಲಿಲ್ಲ. ಇಡೀ ಜಗತ್ತು ನಿದ್ರಿಸ್ತಾ ಇದ್ದಾಗ ಅಮೆರಿಕ ಎಚ್ಚರವಾಗಿತ್ತು. 7 B-2 stealth bomber ಸೇರಿ 125 ಯುದ್ಧ ವಿಮಾನಗಳು ಏಕಕಾಲದಲ್ಲಿ ಇರಾನ್ನತ್ತ ಹೊರಟಿದ್ವು. ಒಂದಿಷ್ಟು ಯುದ್ಧ ವಿಮಾನಗಳು ದಾರಿ ಕ್ಲಿಯರ್ ಮಾಡ್ತಾ ಇರಾನ್ನ ಒಳಗೆ ನುಗ್ಗಿದ್ರೆ, ಇನ್ನೊಂದಿಷ್ಟು ಪೆಸಿಫಿಕ್ ಸಾಗರದ ಕಡೆ ಹೊರಟ್ವು. ಯುದ್ಧ ವಿಮಾನಗಳು ತೋರಿದ ದಾರಿಯಲ್ಲಿ ಸತತ 37 ಗಂಟೆ ಪ್ರಯಾಣಿಸಿದ ಸ್ಟೆಲ್ತ್ ಬಾಂಬರ್ಗಳೆಂಬ ರಾಕ್ಷಸ ಯುದ್ಧ ವಿಮಾನಗಳು Iran ತಲುಪಿದ್ವು. ಅವುಗಳ ಗುರಿ ಒಂದೇ ಆಗಿತ್ತು, ಇರಾನ್ನ ಪರಮಾಣು ಸ್ಥಾವರಗಳನ್ನ ನಾಶಪಡಿಸೋದು. ಅದರಲ್ಲೂ ಮುಖ್ಯವಾಗಿ ಇರಾನ್ನ ಹೆಮ್ಮೆ ಪರ್ವತದೊಳಗೆ ಅಡಗಿಸಿಟ್ಟಿದ್ದ Fordow ಅಣು ಸ್ಥಾವರದ ಕಥೆ ಮುಗಿಸೋದು. ಒಂದು ದೊಡ್ಡ ಸಿಟಿ ಬಸ್ನಷ್ಟು ತೂಕದ ಬಾಂಬ್ ಪರ್ವತವನ್ನೇ ಕೊರೆದು ನೂರಾರು ಅಡಿ ಆಳಕ್ಕೆ ಇಳಿದು ಸ್ಫೋಟಿಸುವ ಅದೇ Bunker Buster ಬಾಂಬ್ Fordow ಮೇಲೆ ಅಮೆರಿಕ ಅದರ ಮಳೆಗರೀತು. ಜೊತೆಗೆ ಸಬ್ಮರೀನ್ಗಳಿಂದ ಇನ್ನೆರಡು ಅಣ್ವಸ್ತ್ರ ತಯಾರಿ ಘಟಕಗಳಾದ Natanz ಮತ್ತು ಇಸ್ಫಹಾನ್ ಕೇಂದ್ರಗಳ ಮೇಲೆ ಮಿಸೈಲ್ ಹಾರಿ ಬಂದ್ವು. ಈ ಮೂಲಕ ಯುದ್ಧ ರಂಗಕ್ಕೆ ಎಂಟ್ರಿ ನೀಡಿತು ದೊಡ್ಡಣ್ಣ. ದಾಳಿಯ ಬೆನ್ನಲ್ಲೇ ಕ್ಯಾಮೆರಾ ಮುಂದೆ ಬಂದ ಅಮೆರಿಕ ಅಧ್ಯಕ್ಷ Donald Trump, ಆಟ ಎಲ್ಲ ಮುಗೀತು, ಇರಾನ್ನ ಅಣ್ವಸ್ತ್ರ ಕಾರ್ಯಕ್ರಮವನ್ನ ನಾವು ಸಂಪೂರ್ಣವಾಗಿ ನಿರ್ನಾಮ ಮಾಡಿದ್ದೀವಿ ಅಂತ ಜಗತ್ತಿಗೆ ಸಾರಿದ್ರು. ಆದ್ರೆ ಅಮೆರಿಕಾದ ಸೇನಾ ಕೇಂದ್ರ ಕಚೇರಿ ಪೆಂಟಗನ್ನ ಒಳಗಿನ ಕತೆ ಬೇರೆಯೇ ಇತ್ತು. ಅಮೆರಿಕಾದ ರಕ್ಷಣಾ ಕಾರ್ಯದರ್ಶಿ ಮತ್ತು ಸೇನಾ ಮುಖ್ಯಸ್ಥರು ಹಾನಿ ಗಂಭೀರವಾಗಿದೆ ಎಂದಷ್ಟೇ ಹೇಳಿ ಸುಮ್ಮನಾದ್ರು. ಅಣ್ವಸ್ತ್ರ ತಯಾರಿ ಸಂಪೂರ್ಣ ನಾಶವಾಗಿದೆ ಅಂತ ಹೇಳಲು ಅವರಿಬ್ಬರೂ ತಯಾರಿರಲಿಲ್ಲ. ಅಧ್ಯಕ್ಷರ ಹೇಳಿಕೆಗೂ ಸೇನೆಯ ಹೇಳಿಕೆಯ ನಡುವೆಯೂ ಒಂದು ದೊಡ್ಡ ಕಂದಕ ಇತ್ತು. ಈ ಕಥೆಯ ಅತಿ ದೊಡ್ಡ ಟ್ವಿಸ್ಟ್ ಇರೋದೇ ಇಲ್ಲಿ. ಅಮೆರಿಕ ನಾಶ ಮಾಡಿದ್ದು ಅಣ್ವಸ್ತ್ರ ಘಟಕಗಳಲ್ಲಿದ್ದ ಕಟ್ಟಡಗಳನ್ನಷ್ಟೇ. ಆದ್ರೆ ಅಣುಬಾಂಬ್ ತಯಾರಿಸಲು ಬೇಕಾದ ಅಸಲಿ ವಸ್ತು ಎಲ್ಲಿದೆ? ಅದೇ ಈಗ ಜಗತ್ತನ್ನ ಕಾಡುತ್ತಿರುವ ಅತಿ ದೊಡ್ಡ ಪ್ರಶ್ನೆ. ಸುಮಾರು 10 ಕಾರುಗಳ ಡಿಕ್ಕಿಯಲ್ಲಿ ಹಿಡಿಸುವಷ್ಟು, ಅಂದ್ರೆ ಸುಮಾರು 400 ಕೆಜಿ ಅಪಾಯಕಾರಿ Uranium ಅನ್ನ Iran ಅದಾಗಲೇ ಒಂದು ಹಂತಕ್ಕೆ ಸಂಸ್ಕರಣೆ ಮಾಡಿತ್ತು. ಅಮೆರಿಕ ಹೇಗೋ ಮೊದಲೇ ಬಾಂಬ್ ಹಾಕ್ತೀನಿ ಹಾಕ್ತೀನಿ ಅಂತ ಹೆದರಿಸ್ತಾ ಇತ್ತಲ್ಲ, ಹಾಗಾಗಿ Iran ದಾಳಿಗೂ ಮುನ್ನವೇ ಅದನ್ನ ಸದ್ದಿಲ್ಲದೆ Fordow ದಿಂದ ಬೇರೆಡೆಗೆ ಸಾಗಿಸಿತ್ತು ಅಂತ ಸ್ವತಃ ಇಸ್ರೇಲ್ನ ಗುಪ್ತಚರ ವರದಿಗಳು ಹೇಳ್ತಾ ಇವೆ. ಇದು ಅಂತಾರಾಷ್ಟ್ರೀಯ ನಿಗಾ ಸಂಸ್ಥೆಗಳ ಕಣ್ತಪ್ಪಿಸಿ ನಡೆದಿರುವ ಚಾಣಾಕ್ಷ ಗ್ರೇಟ್ Uranium ಹೇಸ್ಟ್. 400 ಕೆಜಿ Uranium 9ರಿಂದ 10 ಅಣುಬಾಂಬ್ಗಳನ್ನು ತಯಾರಿಸಲು ಸಾಕು. ಈಗ ಅಮೆರಿಕಕ್ಕೆ ಚಿಂತೆ ಶುರುವಾಗಿದೆ, ನಾವು ಬಾಂಬ್ ಹಾಕಿದ್ದು ಖಾಲಿ ಮನೆಗ ಅಂತ. ಆ ಅಸಲಿ Uranium ನಿಧಿಯನ್ನ Iran ಇಟ್ಟಿದ್ದೆಲ್ಲಿ? ಯಾವ ಗುಪ್ತ ಸ್ಥಳದಲ್ಲಿಟ್ಟಿದೆ? ಯಾರಿಗೂ ಗೊತ್ತಿಲ್ಲ. ಉಪಗ್ರಹಗಳು ಕಳುಹಿಸಿದ ಚಿತ್ರಗಳು Fordow ಪರ್ವತದ ಮೇಲೆ ಬೃಹತ್ ಹೊಂಡಗಳು ಬಿದ್ದಿರೋದನ್ನ ತೋರಿಸ್ತಾ ಇವೆ. Natanz ನಲ್ಲಿ ವಿದ್ಯುತ್ ವ್ಯವಸ್ಥೆ ಕುಸಿದು ಸೂಪರ್ಸಾನಿಕ್ ವೇಗದಲ್ಲಿ ತಿರುಗುತ್ತಿದ್ದ ಸಾವಿರಾರು ಸೆಂಟ್ರಿಫ್ಯೂಜ್ಗಳು ನಿಯಂತ್ರಣ ತಪ್ಪಿ ಒಂದಕ್ಕೊಂದು ಡಿಕ್ಕಿ ಹೊಡೆದು ಪುಡಿ ಪುಡಿಯಾಗಿವೆ. ಈ ವಿನಾಶದಿಂದ ಚೇತರಿಸಿಕೊಳ್ಳಲು Iran ಗೆ ವರ್ಷಗಳೇ ಬೇಕು ಎನ್ನಲಾಗ್ತಿದೆ. ಆದರೆ ಎಷ್ಟು ಎಂಬುದಕ್ಕೆ ಸರಿಯಾದ ಉತ್ತರ ಇಲ್ಲ. ಕಟ್ಟಡಗಳನ್ನ ಮತ್ತೆ ಕಟ್ಟಬಹುದು, ಯಂತ್ರಗಳನ್ನ ಮತ್ತೆ ತರಿಸಬಹುದು, ಉತ್ಕೃಷ್ಟ ಶ್ರೇಣಿಯ Uranium ಇದ್ರೆ ಬಾಂಬ್ ಅನ್ನು ತಯಾರಿಸಬಹುದು. ಇದಕ್ಕೆಲ್ಲ ಹೆಚ್ಚಂದ್ರೆ 2ರಿಂದ 5 ವರ್ಷ ಸಾಕು ಅಂತ ತಜ್ಞರು ಹೇಳ್ತಿದ್ದಾರೆ. ಅಲ್ಲದೆ Iran ಇನ್ನೊಂದು ಸುಭದ್ರ ಅಣ್ವಸ್ತ್ರ ತಯಾರಿ ಘಟಕವನ್ನು ನಿರ್ಮಿಸ್ತಿತ್ತು ಅಂತ ಹೇಳಲಾಗಿದೆ. ಅದು ಎಷ್ಟರ ಮಟ್ಟಿಗೆ ರೆಡಿಯಾಗಿತ್ತು ಗೊತ್ತಿಲ್ಲ. ಹೀಗಾಗಿ ಅಣುಬಾಂಬ್ನ ಭಯ ಮುಗಿದಿಲ್ಲ. ಹಾಗೆ ನೋಡಿದ್ರೆ 2015ರಲ್ಲಿ ಬರಾಕ್ ಒಬಾಮಾ ಅಧ್ಯಕ್ಷರಾಗಿದ್ದಾಗ ಮಾತುಕತೆಯ ಮೂಲಕವೇ Iran ನ ಅಣು ಕಾರ್ಯಕ್ರಮಕ್ಕೆ ಕಡಿವಾಣ ಹಾಕಲಾಗಿತ್ತು. ಅಂತಾರಾಷ್ಟ್ರೀಯ ನಿಗಾ ಕೇಂದ್ರ ಅದರ ಮೇಲೊಂದು ಕಣ್ಣಿಡಲು ಸಾಧ್ಯವಾಗಿತ್ತು. ಇದರಿಂದ ಜಗತ್ತು ದೀರ್ಘ ನಿಟ್ಟುಸಿರು ಬಿಟ್ಟಿತ್ತು. ಆದ್ರೆ ಟ್ರಂಪ್ ಬಂದವರೇ ಒಬಾಮಾ ಕಾಲದ ಈ ಒಪ್ಪಂದವನ್ನೇ ಕಾಲ ಕಸ ಮಾಡಿಬಿಟ್ರು. ಪರಿಣಾಮ ಸಂಘರ್ಷದ ಕಿಡಿ ಮತ್ತೆ ಹೊತ್ತಿಕೊಂಡಿದೆ. ಈಗ Iran ನ ಅಣ್ವಸ್ತ್ರದ ಮೇಲೆ ಯಾರ ನಿಗಾವೂ ಇಲ್ಲ. ಅದೇನು ಮಾಡ್ತಾ ಇದೆಯೋ ಅದೂ ಗೊತ್ತಿಲ್ಲ. ಜೊತೆಗೆ Iran ಈಗ ಘಾಸಿಗೊಂಡ ಮೃಗದಂತೆ ಆಗಿದೆ. ಕೋಪದಲ್ಲಿ ಕುದಿಯುತ್ತಿದೆ. ಮಾತುಕತೆ ಅಂತ ನಂಬಿಸಿ ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ರಿ, ಇನ್ನು ನಿಮ್ಮೊಂದಿಗೆ ಯಾವುದೇ ಮಾತುಕತೆ ಇಲ್ಲ, ಇನ್ನೇನಿದ್ರೂ ಮುಯ್ಯಿಗೆ ಮುಯ್ಯಿ ಮಾತ್ರ ಅಂತ ಘರ್ಜಿಸಿದೆ. ಈ ದಾಳಿಯಿಂದಾಗಿ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋದಕ್ಕೆ ಅಣ್ವಸ್ತ್ರವೇ ಬೇಕು ಎಂಬ ಅವರ ನಂಬಿಕೆ ಈಗ ಮತ್ತಷ್ಟು ಗಟ್ಟಿಯಾಗಿದೆ. ಈಗ ಅಸಲಿ ಪ್ರಶ್ನೆ ಉದ್ಭವಿಸಿದೆ, ಹಾಗಾದ್ರೆ Iran ನ ಪ್ರತಿಕಾರ ಹೇಗಿರುತ್ತೆ? ಹೋರ್ಮುಜ್ ಜಲಸಂಧಿಯನ್ನ ಮುಚ್ಚುತ್ತಾ, ಮಧ್ಯಪೂರ್ವವನ್ನು ಮೀರಿ ಈ ಯುದ್ಧ ಹರಡುತ್ತಾ, ಮೂರನೇ ಮಹಾಯುದ್ಧವೇ ನಡೆದು ಹೋಗುತ್ತಾ? ಸದ್ಯಕ್ಕೆ ಉತ್ತರಗಳಿಗಿಂತ ಪ್ರಶ್ನೆಗಳೇ ಹೆಚ್ಚಾಗಿದೆ. ಈ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.